ಇದು ಬಿಜೆಪಿ ಮಾಡಿದ ನೋಡಿ ನಾವು ಈಗಾಗಲೇ ಎಸ್ ಐ ಟಿ ತನಿಖೆ ಮಾಡ್ತಾ ಇತ್ತು ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿ ಅಂತ ನಮ್ಮ ಒಂದು ಆಗ್ರಹ ಅದು ರಾಜಕೀಯವಾಗಿ ಒತ್ತಡಗಳಿಂದ ಇದಾಗಬಾರ್ದು ತಪ್ಪಿಸಿದ್ರೆ ಯಾರಿದ್ದಾರೆ ಅವ್ರ ಆಗೇ ಆಗ್ತದೆ ಅವ್ರ ಅಧಿಕಾರಿಗಳಿರಲಿ ಯಾರಿರಲಿ ಯಾರು ನಾಗೇಂದ್ರ ಪಾತ್ರ ಅದರಲ್ಲಿ ಇದೇನೋ ಇಲ್ಲೋ ಅನ್ನೋದು ನಿಷ್ಪಕ್ಷಪಾತ ಅಂತ ತನಿಖೆ ಆಗಬೇಕು ರಾಜಕೀಯ ನಿರ್ಧಾರ ಆಗಬಾರ್ದು ಹೊರತಾಗಿಲ್ಲ ಬೇರೆ ರಾಜ್ಯಗಳ ಒಂದು ಇದ್ರಿಂದ ಇಡೀ ಆಗಿರ್ಬೋದು ಬಟ್ ಎಸ್ ಐ ಟಿ ಮೇಲೆ ನಮಗೆ ಸಂಪೂರ್ಣವಾದ ನಂಬಿಕೆ ಇದೆ ಅವರು ಕೂಡ ಬೇರೆ ರಾಜ್ಯಗಳಿಂದ ಇದನ್ನು ಕೂಡ ಅವರು ತನಿಖೆ ಮಾಡ್ತಾಯಿದ್ರು ನಮ್ಮದು ಇಷ್ಟೇ ನಿಷ್ಪಕ್ಷಪಾತವಾಗಿ ಚನಿಖೆ ಆಗಬೇಕು ಯಾರು ತಪ್ಪಿಸ್ತದೋ ಶಿಕ್ಷೆ ಆಗಲಿ ನಿಮ ಇವದು ನಿರಾಪರಾಧಿಯಾಗಿದ್ದರೆ ಯಾರು ಅಗೇನ್ಸ್ಟ್ ಸಾಕ್ಷಿ ಇಲ್ಲ ಸುಮ್ಮನೆ ಅವ್ರನ್ನ ಷಡ್ಯಂತ್ರ ಇದ್ದರೆ ಅದನ್ನು ಬಳಸ್ಕೊಂಡು ದುರುಪಯೋಗ ಆಗುವಂಥ ಕೆಲಸ ಆಗಬಾರ್ದು ರಾಜಕೀಯ ಒತ್ತಡದಿಂದ ಯಾವುದೇ ಕೆಲಸ ಆಗಬಾರ್ದು ಸರಿಗ ಬಿ ಅಂಥದ್ದಾವುದು ಅಂಥದ್ದು ಯಾವುದೂ ಇಲ್ಲ ಅದೇನಾದ್ರೂ ಬಸವರಾಜ ರಾಯರೆಡ್ಡಿ ಅವ್ರನ್ನ ಮುಖ್ಯಮಂತ್ರಿಗಳಿಗೆ ನಾನು ಇನ್ನೇನು ಹೇಳಿದ್ದೀನಿ ಇದನ್ನೆಲ್ಲ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ರಾಜ್ಯ ಸರ್ಕಾರದ ಯತ್ನಾಳ್ ಲೋಕಸಭಾ ಸದಸ್ಯರು ರಾಜ್ಯಸಭಾ ಶಾಸಕರು ನಮ್ಮ ರಾಜ್ಯ ಸರ್ಕಾರ ಏನು ಇದು ಮಾಡಬೇಕು ಅದನ್ನು ನಾವು ರಾಜ್ಯ ಸರ್ಕಾರ ಮಾಡ್ತದ ಕೇಂದ್ರದಿಂದ ಮೊದಲು ಯತ್ನಾಳ್ ಅವ್ರು ಹೇಳಿ ಕೇಂದ್ರದಿಂದ ಹಣ ಬರಬೇಕು ಜಿ ಎಸ್ ಟಿ ನಮ್ಮ ಪಾಲು ಸಲ ಕೋರ್ಟ್ನಲ್ಲಿ ಹೋಗಿ ನಾವು ನಮ್ಮ ಹಣ ಪಡ್ಕೊಳ್ಳೋವಂಥ ಪರಿಸ್ಥಿತಿ ಬಂತು ಸುಪ್ರೀಂ ಕೋರ್ಟ್ನಲ್ಲಿ ಬರೋ ಪರಿಹಾರಕ್ಕೆ ದುಡ್ಡು ಕೊಡಲಿಲ್ಲ ಅದನ್ನು ಕೇಳಲಿಕ್ಕಿಂತ ಕಡಿಮೆ ಕೊಟ್ಟರು ನಮ್ಮ ಬರಬೇಕಾಗಿದ್ದ ಅನುದಾನ ಹೆಚ್ಚಿನ ಅನುದಾನ ಈಗ ಹ್ಯಾಂಗಿನ್ನ ನಾಳೆ ಚಂದ್ರಬಾಬು ನಾಯ್ಡು ಅವರು ನಿಮ್ಮ ಇವ್ರು ಯಾರು ಇನ್ನೊಬ್ಬರು ನಿತೀಶ್ ಕುಮಾರ್ ಅವರು ಎಲ್ಲರೂ ಹೋಗಿ ಕೇಳ್ತಾರಲ್ಲ ಆ ಥರ ಎತ್ನಾಳು ಅವ್ರು ಒತ್ತಡ ಮಾಡಿ ನಮ್ಮ ರಾಜ್ಯಕ್ಕೂ ಹೆಚ್ಚಿನ ಹಣ ಕೊಡ್ಸಂತ ಹೇಳಿ ಅವ್ರಿಗೆ ಅಕ್ಕಿ ಕೊಡಲಿಲ್ಲ ಹಿಂದೆ ಹರಾಜು ಮಾಡಿದ್ರು ಅಕ್ಕಿಯನ್ನು ದುಡ್ಡು ಕೊಟ್ಟ ಮೇಲೆ ಅಕ್ಕಿ ಕೊಡಲಿಲ್ಲ ಇದಕ್ಕೆಲ್ಲ ಯತ್ನಾಳ ಉತ್ತರ ಕೊಡಲಿ ಸರ್ ಕನ್ನ ಗ್ಯಾರಂಟಿಗಳ ಯೋಜನೆಗಳಿಂದ ದುಡ್ಡು ಇಲ್ಲ ಫೈನಾನ್ಸ್ ಕೂಡ ಅವರ ಸಲಹೆಗಾರ ಆಗಿದೆ ಅವ್ರಿಗೆ ಒಂದು ನೋಡಿ ಅಂಥದ್ದು ಯಾವುದೂ ಇಲ್ಲ ಅದೇನೇ ಇದ್ರು ಕೂಡ ಮುಖ್ಯಮಂತ್ರಿಗಳಿಗೆ ಅವರು ಎಲ್ಲಿ ಅವ್ರಿಗೆ ಹಾಗೆ ಅವ್ರು ಏನು ಹೇಳಿದ್ರು ನಾವು ಪೂರ್ತಿ ಸ್ಟೇಟ್ಮೆಂಟ್ ನೋಡಿಲ್ಲ ಸುಮ್ಮನೆ ಯಾಕೆ ಮಾತಾಡಬೇಕು ಅದು ಅವ್ರು ಯಾವ ರೀತಿ ಹೇಳಿದ್ದಾರೆ ಏನು ಹೇಳಿದ್ದಾರೆ ಅದನ್ನ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ ಅಂದ್ರೆ ಯಾವುದೇ ಕೂಡ ಗ್ಯಾರಂಟಿಗಳು ಇದಾಗಿಲ್ಲ ನಮ್ಮಲ್ಲಿ ಮಾತ್ರ ಕೆರೆಗೆ ಏನು ಅಭಿವೃದ್ಧಿಗೆ ಒಂದು ಬಂದ ನಾನೇ ಒಬ್ಬನೇ ಅದು ಸಲಹೆಗಾರ ನನಗೆಲ್ಲ ಗೊತ್ತಿದೆ ನಾನೇ ಒಬ್ಬನೇ ಕೆರೆಗೆ ಅಂತಾನೆ ಇದು ಒಂದೇ ಇದು ಮಾಡೋವ್ರಿಗೆ ನಂಗೆ ನಾಲ್ ಇದ್ರೆ ಇಷ್ಟೆಲ್ಲ ಆಗಿ ಕಷ್ಟಪಟ್ಟು ತಗೊಂಡ್ ಬಂದಿದ್ದೀನಿ ಕೆರೆ ಅಭಿವೃದ್ಧಿಗೆ ದುಡ್ಡು ಬೇರೆ ಅದಕ್ಕೂ ಅಭಿವೃದ್ಧಿಗೆ ದುಡ್ಡು ಅಂತ ಹೌದಾ ನೋಡೋದು ನಾನು ಅದನ್ನ ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಸರಿ ನಾಗೇಂದ್ರ ಮುಗಿತಾರ ಹೇಳಿದ್ರೆ ನನ್ನ ಮಾತು ಅದಕ್ಕೆ ಹೇಳ್ತಿರಲ್ಲ ಅದು ಅದಕ್ಕೆ ಅದಕ್ಕೆ ಮೋಸ್ಟ್ಲಿ ಇಡೀ ಎಂಟರ್ ಆಗಿರ್ಬೋದು ಮಲ್ಟಿ ಸ್ಟೇಟ್ ಆಗಿರೋದ ಅವತ್ತು ಅವರು ಒಬ್ಬ ಈಗ ನಾಗೇಂದ್ರ ತಪ್ಪಿತ್ರು ಅಲ್ಲೋರದು ಅವ್ರದ್ದು ಇನ್ವಾಲ್ವ್ ಆಗಿದ್ದಾರೆಲ್ಲ ನಿಷ್ಪಕ್ಷಪಾತವಾಗಿ ಆಗಲಿ ರಾಜಕೀಯ ಒತ್ತಡದಿಂದ ಆಗೋದು ಬೇಡ ಅಷ್ಟೇ ಮುಖ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಭಾಳ ಸ್ಪಷ್ಟವಾಗಿ ಹೇಳಿದಾರೆ ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಅಲೋಕೇಶನ್ ಆಗಿದ್ದು ಅವರೇ ರೂಲ್ಸ್ ಫ್ರೇಮ್ ಮಾಡಿದ್ದಾರೆ ಅಲ್ಲೂ ಕೂಡ ಈ ಸ್ಕೀಮ್ ತಂದಿದ್ದು ಅದರ ಪ್ರಕಾರ ಮಾಡಿದಾಗ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ ಸುಮ್ಮನೆ ಅದಕ್ಕೆ ಇದು ಎಲ್ಲ ಬೆಂಕಿ ಹಚ್ಚು ಕೆಲಸ ಇದನ್ನ ಅದು ನಾವು ಅಭಿಪ್ರಾಯ ಕೊಟ್ಟಿದ್ದೀವಲ್ಲ ಕೊಟ್ಟಿದ್ದೀವಿ ಅಲ್ಲಿ ಪಕ್ಷಕ್ಕೆ ಕೊಟ್ಟಿದ್ದೀವಿ ಜಿಲ್ಲಾವಾರು ಕೊಟ್ಟಿದ್ದೀವಿ ರಾಜ್ಯದಲ್ಲಿ ಕೊಟ್ಟಿದ್ದೀವಿ ಏನೇನು ಕಾರಣಗಳು ಅಂತ ಅದೆಲ್ಲನೂ ಕ್ರೋಢೀಕರಿಸಿ ಎಲ್ಲರ ಅಭಿಪ್ರಾಯಗಳು ಕೂಡಿಸಿ ಮುಂದೆ ಮುಂದೆ ಯಾವ ರೀತಿ ನಾವು ಪಕ್ಷವನ್ನು ಮುನ್ನಡೆಸಬೇಕು ಶಕ್ತಿ ತುಂಬಬೇಕು ಮುಂದಿನ ಚುನಾವಣೆಗಳು ಎದುರಿಸಬೇಕು ಅಂತೇಳಿ ನಿರ್ಣಯ ಆಗ್ತದೆ ಆ ಮನೋಹರ ರೈನಾಪುರ ಎಂದೂ ಒಂದು ದಿವಸ ಕಾಂಗ್ರೆಸ್ನ ಎಲ್ಲಿ ಯಾಕೆ ಕಾಂಗ್ರೆಸ್ನ ಮನೋಹರ ಐನಾಪುರ ಎಲ್ಲ ಪಕ್ಷದಾಗ ಓಡಾಡ್ತಾರೆ ಅವನೋರ ಐನಾಪುರ ಅವನು ಅವಾಗೆ ಕಾಂಗ್ರೆಸ್ ಪಕ್ಷನಾಗ ಬಂದು ಸೇರ್ತಾನೆ ಅಂತ ಹೇಳಿದ್ದೆ ನಾನು ಒಂದು ದಿವಸ ಅವ್ರು ರಾಜು ರಿಲೇಷನ್ ಎಲೆಕ್ಷನ್ ಯಾವಾಗಲೂ ಎಂಟಿ ಪಾರ್ಟಿನೇ ಒಂದು ತಿಕ್ಕೋಟಾಗ ನಮ್ಮ ತಂದೆ ಹುಡ್ಕೊಂಡು ನೋಡ್ಕೊಂಡು ಬಂದಿ ಅಲ್ಲಿಂದ ಬಂದು ಮಾಡ್ಕೋತೀವಿ ಬಂದಾನೆ ಅವನಿಗೆ ಅವ್ನಿಗೆ ಯಾರು ಅಭಿಪ್ರಾಯಕ್ಕೆ ಇದು ಮಾಡ್ತಾರೆ ಆ ರಾಜವಾಲ ಸ್ವತಃ ರಾಜು ಅಭ್ಯರ್ಥಿ ಇದ್ದಾರ ಅವ್ರು ಯಾರು ಚುನಾವಣೆ ಏನು ಮಾಡಿದ್ದಾರೆ ನಿಮಗೂ ಗೊತ್ತಿದೆ ಎಷ್ಟು ಇದರಿಂದ ಎಲ್ಲರೂ ಪಾಪ ಕೆಲಸ ಮಾಡಿದ್ದಾರೆ ಇದು ಚುನಾವಣೆ ಸೋಲುಗೆಲ್ಲರೂ ನಾವು ಒಪ್ಕೋಬೇಕು ಇಡೀ ಜಗತ್ತಿಗೆ ಎಲ್ಲರಿಗೂ ಕೂಡ ಗೊತ್ತಿದೆ ಮುಖ್ಯಮಂತ್ರಿ ಗೊತ್ತಿದೆ ಕೆ ಪಿ ಸಿ ಅಧ್ಯಕ್ಷ ಗೊತ್ತದೆ ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಗೊತ್ತದೆ ಎಲ್ಲರಿಗೂ ಗೊತ್ತಿದೆ ಎಷ್ಟು ಸೀರಿಯಸ್ ಆಗಿ ಎಲ್ಲರೂ ಕೂಡ ಎಲೆಕ್ಷನ್ ಮಾಡಿದ್ದಾರೆ ಇನ್ನೇನೋ ಒಂದು ಇದರಿಂದ ತೊಂದರೆ ನಮಗೆ ಸೋಲಾಗಿದೆ ಆ ಮಾತು ಬೇರೆ ಅಲ್ಲಿ ಐನಾಪುರಂತವರು ಗಿರಾಕಿ ಗಿರಾಕಿರೋದು ಸರ್ ಈಗ ಲೋಕಸಭಾ ಚುನಾವಣೆ ಬಳಿಕ ಸಂಪುಟ ಪುನಾರಚನೆ ಕೇಳಿ ಬರ್ತಾ ಇತ್ತು ಹಂತದ ಯಾವುದೂ ಇಲ್ಲ ಈಗ ಪಕ್ಷ ನಿರ್ಧಾರ ಮಾಡ್ತದೆ